ಕನಕಚಲಪತಿಗೆ ವೈಕುಂಠ ಏಕಾದಶಿ ದಿನ ವಿಶೇಷ ಪೂಜೆ. ಕನಕಗಿರಿ ಪಟ್ಟಣದ ಆರಾಧ್ಯ ದೈವ ಹಾಗೂ ಎರಡನೇ ತಿರುಪತಿ ಎಂದು ಸುಪ್ರಸಿದ್ಧವಾದ ಕನಕಚಲ ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ ಇಂದು ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಲಕ್ಷ ತುಳಸಿ ಅರ್ಚನೆ ಹಾಗೂ ಪಂಚಾಮೃತಗಳಿಂದ ಅಭಿಷೇಕ ಸಲ್ಲಿಸಿ ಭಕ್ತರಿಗೆ ಉತ್ತರ ದ್ವಾರದಿಂದ ದರ್ಶನವನ್ನ ದೇವಸ್ಥಾನದಲ್ಲಿ ಜರುಗಿತು. ನಂತರ ಮಾತನಾಡಿದ ಮಧುಸೂದನ್ ಅರ್ಚಕರು ವೈಕುಂಠ ಏಕಾದಶಿ ಅರ್ಥ ಹಾಗೂ ಅದರ ವಿವರಣೆಯು ತಿಳಿಸಲಾಯಿತು ಮತ್ತು ವೈಕುಂಠ ಏಕಾದಶಿಯನ್ನು ವೆಂಕಟೇಶ್ವರ ದೇವರಿಗೆ ಅರ್ಪಿತವಾದ ಅತ್ಯಂತ ಪ್ರಮುಖ ಉಪವಾಸ ದಿನವೆಂದು ಪರಿಗಣಿಸಲಾಗಿದೆ. ವರ್ಷದ ಎಲ್ಲ ಏಕಾದಶಿಗಳಲ್ಲಿ ಉಪವಾಸ ಮಾಡಲು ಸಾಧ್ಯವಾಗದವರು ಶುಕ್ಲ ಪಕ್ಷ ಅಥವಾ ಮಾರ್ಗಶಿರದ 11ನೇ ಕ್ಷೀಣ ಚಂದ್ರನಂದು ಬರುವ ವೈಕುಂಠ ಏಕಾದಶಿಯಂದು ಉಪವಾಸ ಮತ್ತು ಪೂಜೆ ಮಾಡುವ ಮೂಲಕ ವರ್ಷದ ಎಲ್ಲ ಏಕಾದಶಿಗಳಲ್ಲಿ ಉಪವಾಸ ಮತ್ತು ಪೂಜೆಯ ಪ್ರಯೋಜನಗಳನ್ನು ಪಡೆಯಬಹುದು. ಈ ಸಂದರ್ಭದಲ್ಲಿ ಕನಕಚಲ ಭಜನಾ ಮಂಡಳಿ ಹಾಗೂ ಅರ್ಚಕರ ವೃಂದ ಮತ್ತು ಸಮಸ್ತ ಊರಿನ ಭಕ್ತರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ವರದಿಗಾರ ಗೌತಮ್ ಯಾದವ್.
श्री गुरु चरण सरोज रज, निज मन मुकुर सुधारी। बरनउँ रघुबर बिमल जसु, जो दायक फल चारि। बुद्धिहीन तनु जानिके, सुमिरो पवन कुमार। बल बुद्धि विद्या देहु मोहि, हरहु कलेस विकार। जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमति निवार सुमति के संगी। कंचन वरन विराज सुबेसा, कानन कुंडल कुंचित केसा। हाथ वज्र ध्वजा विराजे, कांधे मूंज जनेऊ साजे। शंकर सुवन केसरी नंदन, तेज प्रताप महाजगवंदन।
ಇಂದು ವೈಕುಂಠ ಏಕಾದಶಿಯ ಒಂದು ಪವಿತ್ರವಾದ ದಿನ. ಸಮಸ್ತ ಹಿಂದೂಗಳಿಗೂ ಭಾರತೀಯರಿಗೂ ವಿಶ್ವದಾದ್ಯಂತ ವೈಕುಂಠ ಏಕಾದಶಿ ಅಂತಕ್ಕಂಥದ್ದು ಭಾಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥದ್ದು. ವಿಷ್ಣು ದಶಾವತಾರಗಳಲ್ಲಿ ಒಂದು ಅವತಾರವಾಗಿರ್ತಕ್ಕಂಥ ವಿಷ್ಣುವಿನ ದ್ವಾರದಿಂದ ದರ್ಶನವನ್ನು ಪಡ್ಕೊಂಡು ಉತ್ತರ ದ್ವಾರದಿಂದ ಹೊರಗಡೆ ಹೋಗ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಕೋಟಿ ಕೋಟಿ ಜೀವರಾಶಿಗಳಲ್ಲಿ ವಿಶಿಷ್ಟತೆಯನ್ನು ಹೊಂದಿರತಕ್ಕಂಥ ಮಾನವನಿಗೆ ಸಿಗ್ತಾ ಇರತಕ್ಕಂಥ ಅವಕಾಶ ಇದು. ಈ ನಿಟ್ಟಿನಲ್ಲಿ ಏನಂದ್ರೆ ಈ ಒಂದು ದಿನ ಭಾಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ದಿನ ಅಂತೇಳಿ ನಾವು ಕರಿತೀವಿ. ಅದರ ಪ್ರಕಾರ ವಿಷ್ಣುವಿಗೆ ವಿರುದ್ಧವಾಗಿರ್ತಕ್ಕಂಥ ಇಬ್ಬರು ರಾಕ್ಷಸರಿಗಾಗಿ ವಿಷ್ಣು ವೈಕುಂಠ ದ್ವಾರವನ್ನು ತೆರೆಯುತ್ತಾನೆ. ಹಾಗಾಗಿ ಯಾರು ತಮ್ಮ ಕಥೆಯನ್ನು ಹೇಳುತ್ತಾರೋ, ಜೊತೆಗೆ ವೈಕುಂಠ ದ್ವಾರದಿಂದ ಮಹಾವಿಷ್ಣುವು ಹೊರಬರುವ ಚಿತ್ರವನ್ನು ಯಾರು ನೋಡುತ್ತಾರೋ ಅವರಿಗೂ ವೈಕುಂಠವನ್ನು ಪ್ರವೇಶಿಸಲು ಅನುವು ಮಾಡಿಕೊಡ್ಬೇಕಂತಕ್ಕಂಥ ವರವನ್ನು ಕೇಳುತ್ತಾನೆ. ಹೀಗಾಗಿ ಈ ದಿನದಂದು ವಿಷ್ಣು ದೇವಾಲಯಗಳಲ್ಲಿ ಉತ್ತರ ದ್ವಾರದ ಬಾಗಿಲನ್ನು ತೆರೆಯುತ್ತಾರೆ. ಇದನ್ನೇ ವೈಕುಂಠ ದ್ವಾರ ಅಂತೇಳಿ ಕರೆಯಲಾಗುತ್ತೆ.
ದಿನದಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗುವುದರ ಮೂಲಕ ಮತ್ತೊಮ್ಮೆ ಏಳೇಳು ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ಮೋಕ್ಷವನ್ನು ಹೊಂದತಕ್ಕಂಥ ದಿನ ಅಂತೇಳಿ ಇದನ್ನು ವಿಶೇಷತೆಯನ್ನು. ಎಷ್ಟೋ ರಾಕ್ಷಸರು ತಮ್ಮ ಜೀವವನ್ನು ಕಳ್ಕೊಂಡ ಮೇಲೆ ಅವರೇನಪ್ಪ ಅಂದ್ರೆ ಮೋಕ್ಷ ಸಾಧನೆಗಾಗಿ ಈ ಒಂದು ದಿನದಂದು, ಈ ದಿನದವರೆಗೂ ಕೂಡ ಅವರ ಆತ್ಮ ಅಂತಕ್ಕಂಥದ್ದು ಈ ಪ್ರದೇಶದಲ್ಲಿ ಸುತ್ತಾ ಇರುತ್ತೆ. ಆ ನಂತರದಲ್ಲಿ ಈ ಒಂದು ದಿನದಿಂದ ಅವರೆಂದ್ರೆ ಮೋಕ್ಷವನ್ನು ಹೊಂದಿ ಅವರ ಒಂದು ಆತ್ಮ ಅಂತಕ್ಕಂಥದ್ದು ಶಿವನ ಪಾದವನ್ನು ಸೇರುತ್ತೆ, ವೈಕುಂಠ ವಾಸವಾಗುತ್ತೆ ಅಂತಕ್ಕಂಥದ್ದು ಪ್ರತೀತಿ. ಆ ನಿಟ್ಟಿನಲ್ಲಿ ಅಂದ್ರೆ ಬಹಳಷ್ಟು 108 ದಿವ್ಯ ದೇಶಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ವಿಷ್ಣುವಿನ ಆಲಯಗಳಲ್ಲಿ ಇವತ್ತೇನಂದ್ರೆ ವೈಕುಂಠ ದ್ವಾರದ ದರ್ಶನದ ಮೂಲಕ, ಇವತ್ತೇನಂದ್ರೆ ಉತ್ತರ ದ್ವಾರದ ದರ್ಶನ ಮೂಲಕ ಇವತ್ತು ಬಹಳಷ್ಟು ವಿಶೇಷತೆಯನ್ನು ಹೊಂದಿರತಕ್ಕಂಥ ಈ ದಿನ ಅಂದ್ರೆ ಭಾರತೀಯರಲ್ಲಿ ಅತ್ಯಂತ ವಿಶೇಷವಾಗಿ ವೈಷ್ಣವ ಆಲಯಗಳಲ್ಲಿ ಅತಿ ವಿಜೃಂಭಣೆಯಿಂದ ನಡೀತಾ ಇರ್ತಕ್ಕಂಥ ಈ ದಿನ ಬಹಳಷ್ಟು ವಿಶೇಷತೆಯನ್ನು ಹೊಂದಿರತಕ್ಕಂಥ ದಿನ ಅಂತೇಳಿ ಹೇಳ್ಬೋದು.